ಅಮ್ಮ ನಮಸ್ತೆ.
ನಮಸ್ತೆ.
ಗಾಬರಿ ಬೀಳ್ಬೇಡ್ರಿ, ಗಾಬರಿ ಬೀಳ್ಬೇಡ್ರಿ.
ಗಾಬರಿ ಪಡಬೇಡಿ, ಆರಾಮ.
ನಾವೆಲ್ಲ ಮೀಡಿಯಾದವರು. ಈಗ ಹನುಮಂತ ಅವ್ರನ್ನ ಇಡೀ ಕರ್ನಾಟಕನೇ ಆಡಿ ಹೊಗಳ್ತಾ ಇದೆ, ನಮ್ಮ ಮನೆ ಮಗ ನಮ್ಮ ಮನೆ ಮಗ ಅಂತ ಅಂತ ಇದ್ದಾರೆ. ಒಂದಾನೊಂದ್ ಕಾಲದಲ್ಲಿ ಹನುಮಂತ ಅವರು ಬರೀ ದಾವಣಗೆರೆಗೆ ಮಾತ್ರ ಸೀಮಿತವಾದಂತವ್ರು.
ಗ್ರಾಮೀಣ ಹಾವೇರಿ.
ದಾವಣಗೆರೆಯ ಒಂದು ಚಿಕ್ಕ ಗ್ರಾಮ, ಹಾವೇರಿಯ ಚಿಕ್ಕ ಒಂದು ಗ್ರಾಮದಲ್ಲಿ, ಗ್ರಾಮಕ್ಕಷ್ಟೇ ಸೀಮಿತವಾದಂತ ಹನುಮಂತ ಅವರು ಇಡೀ ಇಂಡಿಯಾನೇ ಹೊಗಳ್ತಾ ಇದೆ, ಇಡೀ ಕರ್ನಾಟಕ ಇಂಡಿಯಾನೇ.
ಹಾವೇರಿ.
ಇಷ್ಟು ಮುಗ್ಧತೆ ಏನ್ ಅನ್ನಿಸ್ತಾ ಇದೆ ಮತ್ತೆ ನಮ್ಗೆ?
ನಮಗೆಲ್ಲ ಚಲೋ ಅನಸ್ತಾ ಐತೆಪ್ಪ, ಚಲೋ ಅನಸ್ತು ನಮ್ಗೆ.
ಓಕೆ.
ಬಂದ್ ನೋಡಿ ಮಗನ್ನ ಖುಷಿ ಪಡದೆ ಈಗ ಹೊಂಟಿ ನೋಡ್.
ಅಂತೀರಿ.
ಅವ್ರ ಬುದ್ಧಿವಂತಿಕೆ.
ಈಗ ಅವರ ಬುದ್ಧಿವಂತಿಕೆ ಆಗ್ಬೋದು ಅಥವಾ ಅವರ ಒಂದು ಜಾಣ್ಮೆಯಿಂದ ಆಟ ಆಡುವಂತ ರೀತಿ ಆಗ್ಬೋದು, ಮತ್ತೆ ಯಾರನ್ನು ನಿಲ್ಸಿಲ್ಲ.
ಈಗ ನನ್ಗ ಬಾಳ ಹೊಟ್ಟೆ ಹಸ್ತಾ ಐತಿ.
ಬನ್ನಿ ಬನ್ನಿ. ಅಪ್ಪರ ನಮಸ್ತೆ. ಈಗ ಹನುಮಂತ ಅವರು ಈ ಒಂದು ಸ್ಥಾನದಲ್ಲಿ ನಿಂತಿರೋದು ಎಷ್ಟು ಖುಷಿ ಅನ್ಸ್ತದ?
ಖುಷಿ ಅನಸ್ತೈತ್ರಿ, ಖುಷಿ ಚಲೋ ಅನಸ್ತೈತಿ, ಖುಷಿ ಅನಸ್ತೈತ್ರಿ.
ಓಕೆ, ಅದೇ ನಾನು ಆಗ್ಲೇ ಅಮ್ಮವ್ರನ್ನ ಕೇಳಿದಾಗೆ ದಾವಣಗೆರೆಗೆ ಅಥವಾ ಹಾವೇರಿಗೆ ಅಷ್ಟೇ ಸೀಮಿತವಾದಂತ, ಹಾವೇರಿಯ ಒಂದು ಚಿಕ್ಕ ಗ್ರಾಮಕ್ಕಷ್ಟೇ ಸೀಮಿತವಾದಂತ ಹನುಮಂತು ಅವರು ಇವತ್ತಿಗೆ ಇಡೀ ದೇಶಾದ್ಯಂತ ಹೊಗಳ್ತಾ ಇರ್ತಕ್ಕಂಥದ್ದು.
ಹ್ಮ್. ಹೌದ್ ಸರ್.
ಸೊ ಏನ್ ಅನಿಸ್ತಾ ಇದೆ, ಒಂದು ಕುರಿಗಾಹಿ ಹನುಮಂತು ಅವರು ಇವತ್ತು ಇಷ್ಟು ಘಟಾನುಘಟಿಗಳನ್ನ ಎದುರಿಸಿ, ಇಷ್ಟು ಘಟಾನುಘಟಿಗಳಿಗೆ ಫೈಟ್ ಕೊಟ್ಟು ಬಿಗ್ ಬಾಸ್ ನಲ್ಲಿ ಟಾಪ್ 6 ಕಂಟೆಸ್ಟೆಂಟ್ ಗಳಲ್ಲಿ ಅವರು ಆಗಿದ್ದಾರೆ. ಇಡೀ ಕರ್ನಾಟಕ ಮಾತಾಡ್ಕೊಂತ ಇರ್ತಕ್ಕಂಥದ್ದು. ಯಾರು ಗೆಲ್ತಾರೆ ಅಂತ ಕೇಳಿದ್ರೆ ಹನುಮಂತು ಅನ್ನೋ ಒಂದು ಪದ ಬಿಟ್ಟು ಬೇರೆ ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ತಮಗೆ?
ಚಲೋ ಅನ್ಸ್ತೈತ್ರಿ.
ಚಲೋ ಅನ್ಸುತ್ತೆ.
ಗೆದ್ದ್ ಬಂದ್ರ ಚಲೋ ಅನ್ಸ್ತೈತಿ, ಗೆದ್ದ್ ಬಂದ್ರ ಚಲೋ ಅನ್ಸ್ತೈತಿ.
ಗೆದ್ ಬರ್ತಾರೆ ಅಂತ ಅನ್ಸುತ್ತಪ್ಪ?
ಹಾ. ಆಯ್ತು.
ಗೆದ್ ಬರ್ತಾರೆ ಅನ್ಸುತ್ತೆ.
ಹ್ಮ್.
ಓಕೆ, ವಿಶ್ವಾಸ ಇದೆ ತಮ್ಗೆ.
ವಿಶ್ವಾಸ ಇದೆ, ವಿಶ್ವಾಸ.
ಓಕೆ, ಈಗ ನೋಡಿ ಎಲ್ಲೆಲ್ಲೂ ಹನುಮಂತದೇ ಘಂಟಾಘೋಷ ಧ್ವನಿ ಕೂಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಂದು ನಾವ್ ಇನ್ನು ಅಂದ್ರೆ ಪಬ್ಲಿಕ್ ರಿವ್ಯೂ ಮಾಡ್ಬೇಕಾದ್ರೂ ಕೂಡ ಹನುಮಂತು ಗೆಲ್ಬೇಕು, ಹನುಮಂತು ಗೆಲ್ಬೇಕು ಅನ್ನೋದು ಅಷ್ಟೇ ಜನರ ಮನಸ್ಥಿತಿ ಇರೋದು.
ಹ್ಮ್ ಹ್ಮ್
ಅದಕ್ಕೆಲ್ಲ ನೀವು ಬೆಳೆಸಿ ಹುಟ್ಟದಾಗ್ಲಿಂದ ಸಾಕಿರ್ತಕ್ಕಂಥದ್ದು, ಆ ಒಂದು ಫೀಲ್ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಚಲೋ ಅನಸ್ತೈತ್ರಿ, ಚಲೋ ಅನಸ್ತೈತಿ.
ಚಲೋ ಅನ್ಸುತ್ತೆ.
ಈಗ ಬಂದಿದ್ ಚೋಟ ನಮಗ್ ಚಲೋ ಅನಸ್ತೈತಿ. ಹ್ಮ್.
ಅವ್ರೇನು ಮಾತಾಡ್ಲಿಲ್ಲ. ಓಕೆ, ಬಾಯ್, thank you. ಅಮ್ಮ ನಮಸ್ತೆ.
ನಮಸ್ತೆ.
ಗಾಬರಿ ಬೀಳ್ಬೇಡ್ರಿ, ಗಾಬರಿ ಬೀಳ್ಬೇಡ್ರಿ.
ಗಾಬರಿ ಪಡಬೇಡಿ, ಆರಾಮ.
ನಾವೆಲ್ಲ ಮೀಡಿಯಾದವರು. ಈಗ ಹನುಮಂತ ಅವ್ರನ್ನ ಇಡೀ ಕರ್ನಾಟಕನೇ ಆಡಿ ಹೊಗಳ್ತಾ ಇದೆ, ನಮ್ಮ ಮನೆ ಮಗ ನಮ್ಮ ಮನೆ ಮಗ ಅಂತ ಅಂತ ಇದ್ದಾರೆ. ಒಂದಾನೊಂದ್ ಕಾಲದಲ್ಲಿ ಹನುಮಂತ ಅವರು ಬರೀ ದಾವಣಗೆರೆಗೆ ಮಾತ್ರ ಸೀಮಿತವಾದಂತವ್ರು.
ಗ್ರಾಮೀಣ ಹಾವೇರಿ.
ದಾವಣಗೆರೆಯ ಒಂದು ಚಿಕ್ಕ ಗ್ರಾಮ, ಹಾವೇರಿಯ ಚಿಕ್ಕ ಒಂದು ಗ್ರಾಮದಲ್ಲಿ, ಗ್ರಾಮಕ್ಕಷ್ಟೇ ಸೀಮಿತವಾದಂತ ಹನುಮಂತ ಅವರು ಇಡೀ ಇಂಡಿಯಾನೇ ಹೊಗಳ್ತಾ ಇದೆ, ಇಡೀ ಕರ್ನಾಟಕ ಇಂಡಿಯಾನೇ.
ಹಾವೇರಿ.
ಇಷ್ಟು ಮುಗ್ಧತೆ ಏನ್ ಅನ್ನಿಸ್ತಾ ಇದೆ ಮತ್ತೆ ನಮ್ಗೆ?
ನಮಗೆಲ್ಲ ಚಲೋ ಅನಸ್ತಾ ಐತೆಪ್ಪ, ಚಲೋ ಅನಸ್ತು ನಮ್ಗೆ.
ಓಕೆ.
ಬಂದ್ ನೋಡಿ ಮಗನ್ನ ಖುಷಿ ಪಡದೆ ಈಗ ಹೊಂಟಿ ನೋಡ್.
ಅಂತೀರಿ.
ಅವ್ರ ಬುದ್ಧಿವಂತಿಕೆ.
ಈಗ ಅವರ ಬುದ್ಧಿವಂತಿಕೆ ಆಗ್ಬೋದು ಅಥವಾ ಅವರ ಒಂದು ಜಾಣ್ಮೆಯಿಂದ ಆಟ ಆಡುವಂತ ರೀತಿ ಆಗ್ಬೋದು, ಮತ್ತೆ ಯಾರನ್ನು ನಿಲ್ಸಿಲ್ಲ.
ಈಗ ನನ್ಗ ಬಾಳ ಹೊಟ್ಟೆ ಹಸ್ತಾ ಐತಿ.
ಬನ್ನಿ ಬನ್ನಿ.
ಅಪ್ಪರ ನಮಸ್ತೆ. ಈಗ ಹನುಮಂತು ಅವರು ಈ ಒಂದು ಸ್ಥಾನದಲ್ಲಿ ನಿಂತಿರೋದು ಎಷ್ಟು ಖುಷಿ ಅನ್ಸುತ್ತೆ?
ಖುಷಿ ಅನಸ್ತೈತ್ರಿ, ಖುಷಿ ಚಲೋ ಅನಸ್ತೈತಿ, ಖುಷಿ ಅನಸ್ತೈತ್ರಿ.
ಓಕೆ, ಅದೇ ನಾನು ಆಗ್ಲೇ ಅಮ್ಮವ್ರನ್ನ ಕೇಳಿದಾಗೆ ದಾವಣಗೆರೆಗೆ ಅಥವಾ ಹಾವೇರಿಗೆ ಅಷ್ಟೇ ಸೀಮಿತವಾದಂತ, ಹಾವೇರಿಯ ಒಂದು ಚಿಕ್ಕ ಗ್ರಾಮಕ್ಕೆ ಅಷ್ಟೇ ಸೀಮಿತವಾದಂತ ಹನುಮಂತು ಅವರು ಇವತ್ತಿಗೆ ಇಡೀ ದೇಶಾದ್ಯಂತ ಹೊಗಳ್ತಾ ಇರ್ತಕ್ಕಂಥದ್ದು.
ಹೌದು ಸರ್.
ಸೊ ಏನ್ ಅನಿಸ್ತಾ ಇದೆ, ಒಂದು ಕುರಿಗಾಹಿ ಹನುಮಂತು ಅವರು ಇವತ್ತು ಇಷ್ಟು ಘಟಾನುಘಟಿಗಳನ್ನ ಎದುರಿಸಿ, ಇಷ್ಟು ಘಟಾನುಘಟಿಗಳಿಗೆ ಫೈಟ್ ಕೊಟ್ಟು ಬಿಗ್ ಬಾಸ್ ನಲ್ಲಿ ಟಾಪ್ 6 ಕಂಟೆಸ್ಟೆಂಟ್ ಗಳಲ್ಲಿ ಅವರು ಆಗಿದ್ದಾರೆ. ಇಡೀ ಕರ್ನಾಟಕ ಮಾತಾಡ್ಕೊಂತ ಇರ್ತಕ್ಕಂಥದ್ದು. ಯಾರು ಗೆಲ್ತಾರೆ ಅಂತ ಕೇಳಿದ್ರೆ ಹನುಮಂತು ಅನ್ನೋ ಒಂದು ಪದ ಬಿಟ್ಟು ಬೇರೆ ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್ ಚಲೋ ಅನ್ಸತ್ರಿ.
ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ? ಚಲೋ ಅನ್ಸುತ್ತೆ.
ಗೆದ್ದ್ ಬಂದ್ರ ಚಲೋ ಅನ್ಸತ್ರಿ, ಗೆದ್ದ್ ಬಂದ್ರ ಚಲೋ ಅನ್ಸತ್ರಿ.
ಗೆದ್ ಬರ್ತಾರೆ ಅಂತ ಅನ್ಸುತ್ತಪ್ಪ?
ಹಾ, ಆಯ್ತು.
ಗೆದ್ ಬರ್ತಾರೆ ಅನ್ಸುತ್ತೆ.
ಹ್ಮ್.
ಓಕೆ, ವಿಶ್ವಾಸ ಇದೆ.
ವಿಶ್ವಾಸ.
ಓಕೆ, ಈಗ ನೋಡಿ, ಎಲ್ಲೆಲ್ಲೂ ಹನುಮಂತದೇ ಘಂಟಾಘೋಷ ಧ್ವನಿ ಕೂಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಂದು ನಾವ್ ಇನ್ನು ಅಂದ್ರೆ ಪಬ್ಲಿಕ್ ರಿವ್ಯೂ ಮಾಡ್ಬೇಕಾದ್ರೂ ಕೂಡ ಹನುಮಂತು ಗೆಲ್ಬೇಕು, ಹನುಮಂತು ಗೆಲ್ಬೇಕು ಅನ್ನೋದು ಅಷ್ಟೇ ಜನರ ಮನಸ್ಥಿತಿ ಇರೋದು. ಅದಕ್ಕೆಲ್ಲ ನೀವು ಬೆಳೆಸಿ ಹುಟ್ಟದಾಗ್ಲಿಂದ ಸಾಕಿರ್ತಕ್ಕಂಥದ್ದು, ಆ ಒಂದು ಫೀಲ್ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಚಲೋ ಅನಸ್ತೈತ್ರಿ, ಚಲೋ ಅನಸ್ತೈತಿ. ಈಗ ಬಂದಿದ್ ಚೋಟ ನಮಗ್ ಚಲೋ ಅನಸ್ತೈತಿ.
<laughs> ಅವ್ರೇನು ಮಾತಾಡ್ಲಿಲ್ಲ. Okay, bye, thank you.